ನಾನೊಬ್ಬ ಕುಡುಕ, ಕಲಿಯುಗದ ಕುಡುಕ. ಕುಡುಕರ ಸಾಮ್ರಾಜ್ಯಕ್ಕೆ ನಾನೇ ರಾಜ. ಎಲ್ಲರೂ ಒಟ್ಟಿಗೆ ಸೇರಿ ಏನ್ ಮಾಡ್ತಾ ಇದ್ದೀರಾ?
ಏ ತಮ್ಮ ಚಂದ್ರಕಾಂತ, ಕುಡಿಯೋದನ್ನು ಬಿಟ್ಟು ಬಿಡಪ್ಪ, ಬಿಟ್ಟು ಬಿಡು. ಈ ಕುಡಿತ ಒಳ್ಳೆಯದಲ್ಲಪ್ಪ, ಇಲ್ಲಿಗೆ ನೀನು ಕುಡಿಯೋದನ್ನು ಬಿಟ್ಟು ಬಿಡಪ್ಪ.
ಕುಡಿಯೋದನ್ನು ಬಿಡಬೇಕೆ? ನಾನು ಕಟ್ಟಿದ ಕುಡುಕರ ಸಾಮ್ರಾಜ್ಯದ ಗತಿ ಏನಾಗಬೇಕು? ರಾಮಾಯಣದಲ್ಲಿ ರಾವಣ ಕುಡಿಯಲಿಲ್ಲವೇನು? ಮಹಾಭಾರತದಲ್ಲಿ ದುರ್ಯೋಧನ ಕುಡಿಯಲಿಲ್ಲವೇನು? ಸ್ವರ್ಗ ಲೋಕದಲ್ಲಿ ದೇವೇಂದ್ರ ಕುಡಿಯಲಿಲ್ಲವೇನು? ಅದರಂತೆ ಈ ಕಲಿಯುಗದಲ್ಲಿ ಈ ಚಂದ್ರಕಾಂತ್ ಕುಡಿಯೋದು ತಪ್ಪೇನಿಲ್ಲ.
ಹೌದಪ್ಪ ಚಂದ್ರಕಾಂತ, ಹೌದು, ನೀನು ಕುಡಿಯೋದನ್ನು ತಪ್ಪಿಲ್ಲಪ್ಪ, ತಪ್ಪಿಲ್ಲ. ಆದರೆ ನಾವು ನಿನ್ನನ್ನು ಚಿಕ್ಕವನಿದ್ದಾಗಲಿಂದಲೂ ತುಂಬಾ ಕಾಳಜಿಯಿಂದ ಬೆಳೆಸಿದ್ದೆವು. ಆದರೆ ನೀನು ಕೆಟ್ಟವರ ಸಹವಾಸ ಮಾಡಿ ಕೆಟ್ಟು ಹೋಗಿಬಿಟ್ಟೆಪ್ಪ, ನೀನು ಕೆಟ್ಟು ಹೋಗಿಬಿಟ್ಟೆ. ಏ ತಂದೆ ದೇವ ಸೋಮೇಶ್ವರನೇ, ನನ್ನ ತಮ್ಮನನ್ನು ಕಾಪಾಡುವ ಜವಾಬ್ದಾರಿ ನಿನ್ನದಪ್ಪ ತಂದೆ, ನಿನ್ನದು.
ಅಣ್ಣ, ಎಲ್ಲರೂ ಒಳ್ಳೆಯವರ ಸಹವಾಸ ಮಾಡಿದರೆ ಕೆಟ್ಟವರ ಸಹವಾಸ ಮಾಡುವರು ಯಾರು?
ಚಿಕ್ಕಪ್ಪ,
ನನಗೆ ಏನೂ ಆಗಿಲ್ಲ, ನಾನು ಒಳ್ಳೆಯವನೇ, ಸ್ವಲ್ಪ ಕುಡಿಯುತ್ತೇನೆ ಅಷ್ಟೇ.
ಚಿಕ್ಕಪ್ಪ, ಏನು ಹೇಳುತ್ತಿರುವಿರಿ ನೀವು? ಕುಡಿದು ಕುಡಿದು ಎಷ್ಟು ಸಣ್ಣಗಾಗಿದ್ದೀರಾ ನೋಡಿ. ನಿಮ್ಮ ಆರೋಗ್ಯದ ಗತಿ ಏನಾಗಬೇಕು ಚಿಕ್ಕಪ್ಪ? ದಯಮಾಡಿ ಕೇಳ್ತಾ ಇದ್ದೀನಿ, ಕುಡಿಯೋದನ್ನು ಬಿಟ್ಟು ಬಿಡಿ ಚಿಕ್ಕಪ್ಪ, ಕುಡಿಯೋದನ್ನು ಬಿಟ್ಟು ಬಿಡಿ.
ಇಲ್ಲ, ನಾನು ಕುಡಿಯೋದನ್ನು ಬಿಡೋದಿಲ್ಲ. ಆಡು ಮುಟ್ಟದ ಸೊಪ್ಪಿಲ್ಲ, ಸೂರ್ಯ ಮುಟ್ಟದ ನೆಲವಿಲ್ಲ. ಆದರೆ ಈಗಿನ ಕುಡುಕರ ಮುಟ್ಟದ ಬ್ರ್ಯಾಂಡ್ಗಳೇ ಇಲ್ಲ. ಸರ್ಕಾರದವರು ಸರಾಯಿ ಅಂಗಡಿ ತೆರೆಯುತ್ತಿರುವಾಗ ನಾನು ಸರಾಯಿ ಕುಡಿಯುವುದನ್ನು ಬಿಡಬೇಕೆ?
ಚಿಕ್ಕಪ್ಪ, ಸರ್ಕಾರಕ್ಕೇನು ಗೊತ್ತು ನಮ್ಮಂತ ಬಡ ಜನರ ಸಂಕಟ? ಸರ್ಕಾರ ತನ್ನ ಲಾಭಕ್ಕಾಗಿ ಸಾರಾಯಿ ಅಂಗಡಿಯನ್ನು ತೆರೆಸಿ ನಮ್ಮಂತವರನ್ನು ಬಲಿ ತೆಗೆದುಕೊಳ್ಳುತ್ತಿದ್ದಾರೆ ಚಿಕ್ಕಪ್ಪ, ನಮ್ಮಂತವರನ್ನು ಬಲಿಗೆ ತೆಗೆದುಕೊಳ್ತಾರೆ ಚಿಕ್ಕಪ್ಪ. ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ಪ್ಲೀಸ್ ಚಿಕ್ಕಪ್ಪ, ನೀನು ಬಿಟ್ಟು ಬಿಡು ಚಿಕ್ಕಪ್ಪ, ನೀನು ಬಿಟ್ಟು ಬಿಡು.
ರಾಜು, ರಾಜು, ಸರ್ಕಾರಕ್ಕೆ ಭಯಬೇಡ, ಸರ್ಕಾರ ಒಳ್ಳೆಯದೇ. ಜೇನಿಗೆ ಜೇನುತುಪ್ಪ ಅಮೃತವಾದರೆ, ದುಂಬಿಗೆ ಮಕರಂದವೇ ಅಮೃತವಾದರೆ, ಈ ಕಲಿಯುಗದ ಕುಡುಕರಿಗೆ ವಿಸ್ಕಿ ಬ್ರ್ಯಾಂಡಿ ಸರಾಯಿನೇ ಅಮೃತ. ಸರಾಯಿ ಕುಡಿದ್ರೆ ಮಜಾನೇ ಬೇರೆ. ನಾನು ಕುಡಿದರೆ ರಂಬೆ, ಊರ್ವಶಿ, ಮೇನಕೆಯರೆಲ್ಲ ನನ್ನ ಮುಂದೆ ನಿಂತು ನೃತ್ಯ ಮಾಡ್ತಾರೆ ಗೊತ್ತಾ?
ಏ ತಮ್ಮ ಚಂದ್ರಕಾಂತ್, ನೀನು ಕುಡಿದು ಹಾಳಾದರೇನಪ್ಪ, ನೀನು ಬೇರೊಬ್ಬರನ್ನು ಹಾಳು ಮಾಡಬೇಡಪ್ಪ. ನಿನ್ನನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಅಣ್ಣ, ನಾನು ಹಾಳು ಮಾಡುತ್ತಿಲ್ಲ ಅಣ್ಣ, ತಾವೇ ಹಾಳಾಗುತ್ತಿದ್ದಾರೆ. ಈ ಜಗತ್ತಿನಲ್ಲಿ ಒಳ್ಳೆಯವರಿಗಿಂತ ಕೆಟ್ಟವರೇ ಜಾಸ್ತಿ. ಅಂದ್ರೆ ಕುಡುಕರು ಬಹಳ ಜನರಿದ್ದಾರೆ. ಪ್ರತಿ ಹಳ್ಳಿಗೂ, ಪ್ರತಿ ಗಲ್ಲಿಗೂ, ಪ್ರತಿ ಮನೆಯಲ್ಲೂ ಕುಡುಕರಿದ್ದಾರೆ. ಇರುವಾಗಲೇ ಜೀವನ ಎಂಜಾಯ್ ಮಾಡ್ಬೇಕಣ್ಣ.
ಏ ರಾಜೇಶ, ಈ ಕುಡಿತ ಒಳ್ಳೆಯದಲ್ಲಪ್ಪ, ಈ ಕುಡಿತ ಒಳ್ಳೆಯದಲ್ಲ. ರಾಜೇಶ, ನಿನಗೆ ಒಂದು ನಾನು ಮದುವೆ ಮಾಡುತ್ತೇನಪ್ಪ, ಮದುವೆ ಮಾಡುತ್ತೇನೆ. ನೀನು ನಿನ್ನ ಹೆಂಡತಿ ಜೊತೆಗೆ ಸುಖವಾಗಿ ಸಂಸಾರ ಮಾಡಪ್ಪ, ನೀನು ಸುಖವಾಗಿ ಸಂಸಾರ.
ಮದುವೆ? ನನ್ನ ಮದುವೆಯಾಗುವಳು ಯಾರೋ ಸುರ ಸುಂದರಿ. ನನ್ನ ಮದುವೆಯಾದರೆ ಈಗ ಕುಡಿಯುವುದಕ್ಕಿಂತ ಇನ್ನು ಜಾಸ್ತಿನೇ ಕುಡಿಯುತ್ತೇನೆ.
ಯಾಕಂದ್ರೆ ಈ ಸಂಸಾರದ ಕಿರಿಕಿರಿ ಬಹಳ, ಇದರ ಸವಾಸನೂ ಬೇಡ.
ದಯವಿಟ್ಟು ಹಾಗೆಲ್ಲ ಮಾತಾಡ್ಬಿಡಪ್ಪ. ನಿಮ್ಮ ಅಣ್ಣ ಹೇಳೋ ಮಾತನ್ನು ಕೇಳು. ನೋಡಪ್ಪ, ಕುಡಿಯೋದನ್ನ ಬಿಟ್ಟು ನಮ್ಮೆಲ್ಲರ ಜೊತೆ ಸಂತೋಷವಾಗಿರುವಂತೆಪ್ಪ. ಬಿಟ್ಬಿಡ, ಬೇಡಪ್ಪ, ಅದನ್ನ ಕೈ ಮುಗಿತೀನಿ.
ಆತಿಗೆ ಈಗ ನನಗೇನಾಗಿದೆ? ಹೊಟ್ಟೆ ತುಂಬ ಕುಡಿದು ಸಂತೋಷವಾಗಿದ್ದೇನಲ್ಲ. ಹೋಗ್ಲಿ ಅಣ್ಣ, 1,000 ರೂಪಾಯಿ ಕೊಡು.
ಯಾಕೆ?
ಬೇಕಾಗಿದೆ, ಕೊಡೋಣ.
ಆ ಚಂದ್ರಕಾಂತ, ನಾನು ನಿನಗೆ ಹಣ ಕೊಡುವುದಿಲ್ಲಪ್ಪ, ನಾನು ನಿನ್ನ ಹಣ ಕೊಡುವುದಿಲ್ಲ. ಯಾಕಂದರೆ ನಾನು ನಿನಗೆ ಹಣ ಕೊಟ್ಟರೆ ನೀನು ಮತ್ತು ಶಾರಾಯಿ ಅಂಗಡಿಗೆ ಹೋಗಿ ಶಾರಾಯಿ ಕುಡಿದು ನೀನು ಹಾಳಾಗಿ ಹೋಗುತ್ತೆಪ್ಪ, ಹಾಳಾಗಿ ಹೋಗುತ್ತೆ. ಚಂದ್ರಕಾಂತ, ನಡಿಯಪ್ಪ, ಒಳಗೆ ಊಟ ಮಾಡೋಣ ನಡಿ.